ಅಲ್ಲಿ ನೋಡಲ್ಲಿ ಆ ಕಡೆ ಹಿಡಿದು ಹಿಂಗ ತನ ಹಂಗ ನಮ್ಮ ನಮ್ಮ ಮಂದಿ ಬಳಗ ಜಾಸ್ತಿ ಅದ. ಹೌದಿಲ್ರಿ ಅಕ್ಕರ ಅವರ? ಹೊಡಿ ಚಪ್ಪಾಳೆ ನಮ್ಮ ಹೆಣ್ಣು ಮಕ್ಕಳು. ಹಾ, ನೋಡಲ್ಲೇ.
ಇಟ.
ಯಾಕಂದ್ರ ನಮಗ ಕೈ ನೋಸ್ತವ ನಿಮಗ. ಯಾಕಂದ್ರ ಇಷ್ಟೆಲ್ಲ ಚೂರ್ತಿ ಇಷ್ಟೆಲ್ಲ ಅಂತ ಮಾಡ್ತಾರಲ್ಲ, ಯಾರಿಂದ? ನಮ್ಮಿಂದ. ಅದನ್ನ ತಿಳ್ಕೊರಿ.
ಏ ಚಿಗವ, ನಾ ಏನ್ ಕೇಳತ್ತೀನಿ ಅಟ್ಟ ಮಾತಾಡಿ.
ಹಾ, ಹೇಳು.
ನಮ್ಮ ಗರ್ಜನೆ ಹೆಂಗಿರುತ್ತೆ ಕೇಳ, ಸಿಂಹ ಗರ್ಜನೆ. <laughs> ಇದು ಬ್ರ್ಯಾಂಡ್ ಅಂದ್ರ.
ತೋರಿಸ್ತೀನಿ ನಮ್ದು ಬ್ರ್ಯಾಂಡ್ ಇವಾಗ.
ಹಾ.
ಅಕ್ಕ, ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ ಚಪ್ಪಾಳೆ, ಬರ್ರಿ.
ಯವ್ವ ಸಾಕ, ರೊಚ್ಚಿಗೆ ಹೊಡೆದ್ರೆ ನಾನ್ ರೊಟ್ಟಿ ಮಾಡಕ್ಕಿಲ್ಲ. ಇವ್ರ ನಾವು ರೊಚ್ಚಿಗೆ ಕ್ಯಾಕಿ ಹೊಡೆದ್ರ ಸ್ಟ್ರೆಂತ್ ಇಲ್ಲ ಅಂದ್ರೆ ನಾಳೆ ಒಂದು 90 ಹೊಡೆದಂದ್ರೆ ಫುಲ್ ಕಿಕ್ ಆಕತ್. ಮತ್ತೆ ನಿಮಗೆ ದೇವ್ರು ಒಮ್ಮೆ ಭೇಟಿಗನ್ನ.
ದೇವ್ರ ಮನಸ್ಸಿನಾಗ.
ಏ ಮೊನ್ನೆ ದಸರಾದಾಗ 9 ದಿನ ಬನ್ನಿ ಗಿಡಕ್ಕೆ ನೆರ್ಕೊಂಡ್ರಿ ನೀವು.
ಹೌದ್ ಹೌದು ಹೌದು.
ನಶಿನ್ಯಾಗ 4 ಗಂಟೆಗೆ ಎದ್ದ.
ಹೌದು.
ಒಬ್ರಿಗಾರ ದೇವ್ರ ಭೇಟಿ ಆಗ್ಯಾನ? ಅವ್ರ ಯಾರು ಒಬ್ರ ಕೈ ಎತ್ರಿ ನನಗೆ ದೇವ್ರ ಪ್ರತ್ಯಕ್ಷ ಆಗ್ಯಾನಂತ.
ನಾವು ನಿಮಗ ನೋಡ್ತೀವಲ್ಲ ದೇವ್ರಂಗ.
ಏ ನಿನ್ ನಾವು ನನ್ನ ಮೊದಲನ್ನ ಕೇಳಿ ಹೇಳಿ.
ಹಾ ಹಾ, ಹೌದು.
ಒಬ್ರಿಗಾರ ದೇವ್ರ ಭೇಟಿ ಆಗ್ಯಾನ? ಇಲ್ಲ. ಅದ ನಮ್ಮ ಮಂದಿ ನೋಡ, ಅವನವನು ಒಂದ್ ಬೇಡ, ನಾಳೆ 3 90 ಹೊಡೆದ್ವಿ ಅಂದ್ರೆ ಎಲ್ಲಾ ದೇವ್ರ ಕಣ್ ಮುಂದೆ ಬಂದು ಹೋಗ್ಬಿಡ್ತಾವ ಸರ.
ಗೊತ್ತದ ನಿಮ್ಮ ದೇವ್ರು ಎಲ್ಲ ಭೇಟಿ ಆಗ್ತಾನ ಅಂತ ಹೇಳಿ ಗಟ್ರದಾಗ ಅಲ್ಲಲ್ಲಿ ಬಸ್ ಸ್ಟ್ಯಾಂಡ್ದಾಗ ಬಿದ್ದಿರ್ತಾರ ನೋಡು, ಅಲ್ಲಿ ಭೇಟಿ ಆಗ್ತಾರ.
ಯಾರ ಸಂಬಂಧ ಬೀಳ್ತೀವಿ ನಾವು?
ಹಾ,
ನಿಮ್ಮ ಸಂಬಂಧ ಕೂಡ ಅಲ್ಲಿ ಬಿದ್ದಿರ್ತೀವ ನಿಮ್ಮ ಅವನ.
ಬಿದ್ದಿರ್ತೀರಿ ಬಿದ್ದಿರ್ತೀರಿ.
ಪ್ರಶಾಂತವಾದ ಈ ಹೃದಯದೊಳಗ ಪ್ರೀತಿಯನ್ನು ಕಲ್ಲು ಒಗೆದು ಹೋಗಿಂದ ಮತ್ತಿದು ಯಾವಾಗ ತಡ್ಕೋಬೇಕು? ನೋವು ಅದ ಎಟ್ಟ ತಡ್ಕೋಬೇಕ? ನೋಡಲ್ಲಿ ನಮ್ಮ ಅಣ್ಣ ನೋಡಲ್ಲಿ, ಏನ ಬಾಳ ಜಜ್ಜ ಬಿಡ, ಒಳಗಿನ ಗ್ಲಾಸ್ ಹೊಡೆದೈತದ. ಮೊದಲ ಹೊಡೆದು ಹೋಗ್ಯಾರ, ಈಗ ಮತ್ತ ಹೊಡ್ಕೊಳ್ಳೋದು ಬೇಡ.
ಗೊತ್ತದ ನಿಮಗೆ ಎಷ್ಟ್ ಹೆಂಗ ಲವ್ ಮಾಡ್ತೀರ ಅನ್ನೋದು ಗೊತ್ತದ, ಎಷ್ಟ್ ನಿಯತ್ತಾಗಿ ಲವ್ ಮಾಡ್ತೀರ ಅನ್ನೋದು ಗೊತ್ತೈತಿ.
ಹಾ,
ಸೈಡ್ ಸೈಡ್ಗೆ ನೀನೇ ಚಿನ್ನ, ನೀನೇ ಬಂಗಾರ, ಏನ್ ನೀನ್ ಬಿಟ್ಟ ಯಾರಿಗೂ ಲವ್ ಮಾಡಂಗಿಲ್ಲ, ನೀನೇ ನನಗ ನೋಡಿ ಬೇಕಾದ್ರ ನೋಡು, ಹಿಂಗ ನೋಡಿದ್ರ ಹಿಂಗ ನೋಡಿದ್ರ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿರ್ತೀರಿ.
ಯಾಕೆ ಹೇಳ?
ಯಾಕೆ ಹೇಳು?
ಮೊನ್ನೆ ಕಾರ್ ತಗೊಂಡ್ ಲೇಟ್ ಕೊಟ್ಟಿ.
ನಾನು ಮೊನ್ನೆ ಕಾರ್ ತಗೊಂಡಿನ್ರಿ.
ಅವಿ ನೀನು ತೊಂದಿ, ನಿಮ್ಮ ಅಕ್ಕ ರಾಕ್ಷಸ ಜ್ಯೋತಿನೂ ತೊಂದಾಳ, ಕರಿಯಕಿನ ಬೇಕಾರೆ ಇಲ್ಲಿ.
ನಾ ಇಬ್ರು ತಗೊಂಡಿವಿ ಕಾರ್.
ಹಲೋ ರಾಕ್ಷರ್ ಕಮ್ಮಿಯಾ? ಎಷ್ಟು ಮೇಲಕ್ ಬರ್ತಿ, ಗಟ್ಟಿ ತಾಳದ ಸ್ಟೇಜ್ ಕೊಡಕ್ಕೆ ಕೈ ಮೈಕ. ಏ ಅಪ್ಪಿ, ಮೊನ್ನೆ ಕಾರ್ ತೊಂದಲ್ಲಿ ಎಷ್ಟು ಕೊಟ್ಟಿ ಹೊಸಾದ?
ಹಲ್ 10 ಲಕ್ಷ ಕೊಟ್ಟಿನಿ.
ವಾವ್, ಬರ್ಲಿ ಜೋರ ಚಪ್ಪಾಳೆ. ಇಬ್ರು ದುಡಿದ ಕಾರ್ ತೊಂದಾರ ಅಂದ್ರೆ ವಿಚಾರ ಮಾಡ್ರಿ, ಗಂಡುಡ್ರಿ ಎಷ್ಟು ಮನೆ ಮುರಿದಿರ್ಬೋದು.
ಮನೆ ಮುರಿದು ತಗೊಂಡಿಲ್ಲ.
ಶ್ರಮ ಪಟ್ಟು ದುಡಿದು ತಗೊಂಡಿರೋದು ಅದು.
ಬರ್ಲಿ ಜೋರ ಚಪ್ಪಾಳಿ.
ಹೆಣ್ಮಕ್ಳಾಗಿ ದುಡಿದು ತಗೊಂಡಾರಂದ್ರೆ ನಿಮಗೆ ಗಂಡಸ್ರಿಗೆ ನಾಚಿಕೆ ಬರ್ಬೇಕಂತ ತಿಳ್ಕೊರಿ.
Thank you, thank you. ನೀ 30 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 770 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಮಗೆ ತಿಂದ್ರೆ ಮಕ್ಕ
ಆ ಕುಡಿದ್ರು ಸಹ ಹಂಗಲ್ರಿ, ನೀವು ಗಂಡ್ಮಕ್ಳಿಗೆ ಸಪೋರ್ಟ್ ಮಾಡ್ಬೇಡ್ರಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನೇ ಇಲ್ಲ.
ಯಾಕಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೀವಿ, ಮೇಕಪ್ ಹಚ್ಚು ಹುಡುಗಿಯರ್ ನಂಬುದಿಲ್ಲ ನಾವು.
ಅದೇ ರೀತಿ ನಿಮ್ಮಂತ ಗಂಡಸರು ನಾವು ನಂಬುದಿಲ್ಲ.
ಅಪ್ಪಿ ಹೋಲ್ ಬಿಡ. ಎಟ್ಟು ಕೊಟ್ಟ ಕಾರಿಗೆ?
10 ಲಕ್ಷ.
ಗಾಲಿ ಎಸದು
ನಾಲ್ಕಿರ್ತಾವ, ಎಷ್ಟಿರ್ತಾವ ಗೊತ್ತಿಲ್ಲ ನಮಗೆ.
ಎಕ್ಸ್ಟ್ರಾ ಏನ್ ಕೊಡ್ರ ನಿಮಗ?
ಏನ್ ಕೊಟ್ಟಿರ್ತಾರ?
ಆಕಿ ಕೈ ಕೊಂಡು ನಿಮ್ ತಂಗಿ ಚಂದ ಹೇಳ್ತಾಳ, ಕೊಡಾಕಿ ಕೈ ಹೇಳ್ತನ.
ಏನಂತ ಹೇಳ್ತಾಳ? ಇಲ್ಲ, ಹೇಳ್ ನೀನ್ ಹೇಳ.
ಎಕ್ಸ್ಟ್ರಾ ಏನಿರುತ್ತೆ ಹೇಳ್ರಿ ನಾ ಕಾರ್ನ್ಯಾಗ?
ಏನಿರುತ್ರಿ?
ಎದಕ್ಕಿರುತ್ತದ?
ಎದಕ್ಕಿರುತ್ತೆ?
ಎಲ್ಲರ ಗಾಡಿ ಪಂಚರ್ ಆದ್ರ, ನೀವು ಹೋಗೋದ್ರಾಗ ನಿಮ್ದು ಏನಾರ ಟಾಪ್ ಬಂದ್ರ, ಅಂದ್ರೆ ಟೈರ್ ಟಾಪ್ ಬಂದ್ರ,
ಹಾ ಹಾ,
ಗಾಲಿ ತೆಗೆದು ಹಿಂದಲ ಸ್ಟೆಪ್ನಿ ಜೋಡಿಸ್ಕೊಂಡು ಮತ್ತೆ ನಿಮ್ಮ ಕಾರ್ಯಕ್ರಮಕ್ಕೆ ಹೋಗಕ್ ಅನುಕೂಲ ಅಂತ ಅಲ್ಲಿ ಅಂತ ಸ್ಟೆಪ್ನಿ ಕೊಟ್ರ, ಹೌದಿಲ್ಲ?
ನೀವು ಗಾಡಿ ಚಂದಾಗಿ ಓಡಿಸಿದ್ರೆ ಸ್ಟೆಪ್ನಿ ಅವಶ್ಯಕತೆನೇ ಇಲ್ಲ.
ಅಪ್ಪಿ ನೀವು ಒಬ್ಬ ಡ್ರೈವರ್ ಇಟ್ಕೊಂಡ್ರೆ ಗಾಡಿ ನೆಟ್ಕಣ ಓಡಿಸ್ತೀವಿ ನಾವು.
ನೀವು ಅದೇ ರೀತಿ ನಿಯತ್ತಾಗಿ ಒಬ್ಬಳನ್ನೇ ಲವ್ ಮಾಡ್ಬೇಕಂತ ನಾವ್ ಹೇಳ್ತೀವಿ.
ಅದನ್ನ ನಾ ಹೇಳತ್ತೀನಿ ನಿನಗೆ ತಿಳಿಸಿ, ಒಬ್ಬಕ್ಕಿನ್ನ ಯಾಕೆ ಮಾಡತ್ತಿಲ್ಲ ಮಕ್ಕ?
ಏನಂತ ನೋಡ್ರಿ, ಹೆಣ್ಮಕ್ಳಷ್ಟೇ ಮೋಸ ಮಾಡಂಗಿಲ್ಲ, ಒಂದೇ ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ಲ.
ನೀವು ಮತ್ ನಾಲ್ಕ್ ನಾಲ್ಕು ಕೈ ಸೇರ್ಸಾಕತ್ತಿರಲ್ಲ,
ನೀವಂತೂ ಎಂಟೆಂಟು ಕೈ ಸೇರಿಸ್ತೀರಿಪ್ಪ, ನಾವೇನ್ ಮಾಡೋಣ?
ನಾವು ಗಂಡ್ಮಕ್ಳು.
ಏ ಹೌದು ಬಿಡು, ಗಂಡ್ಮಕ್ಳು ಅಂತಂದ್ರೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದು.
ಅಪ್ಪಿ ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಲ್ ಗುಮ್ಮಟ ಕಟ್ಟಿವಿ. ನೀವೇನು ಕಟ್ಟಿರಿ ಪ್ರೀತಿಗೋಸ್ಕರ? ಒಂದರ ತೋರಿಸ ನೋಡೋಣ.
ನಾವ್ ಏನ್ ಕಟ್ಟಲ್ಲ, ಮನಸ್ಸಿನಲ್ಲಿ ಒಂದು ಗುಡಿ ಕಟ್ಟಿ ಸಾಕ್ ನಮ್ಗೆ.
ಅವೇ ಗುಡಿ ಕಟ್ರಿ, ಆ ಗುಡಿಯಾಗ ಎಷ್ಟು ಮಂದಿ ಪೂಜೆ ಮಾಡ್ತೀರಿ? ಯಾವ ಮಕ್ಳು ಗೊತ್ತು?
ಏ ಹಂಗಿಲ್ಲ, ಏ ಹಂಗಿಲ್ಲ, ಒಬ್ರಿಗೆ ಒಬ್ರಿಗೆ ಪೂಜೆ ಮಾಡ್ತೀವ್ರಿ ನೀವು.
ಒಂದು ಮಾತು ಹೇಳ್ತೀನಿ ಕೇಳಿ ಜ್ಯೋತಿ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಏನಂತ? ಹಾ ಹಾ ಹಾ,
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಾಗಂತ, ಎಲ್ಲರೂ ಒಳಗ್ ಹೋಗಿ ಹೊರಗೆ ಬರ್ತಾರಂತ.
ಇದ್ದಂಗ ಹಂಗ ಇರಂಗಿಲ್ಲ ರೀ ಎಲ್ಲಾರು.
ನಮ್ಮ ಅಣ್ಣ ಒಂದ್ ತಡಿ ಐತ್ ನಿನಗೆ.
ನನಗಲ್ಲ ಅದು ಹೇಳ್ತಾರೆ.
ಏ ನೀ ಬಾಯ್, ನೀ ಬಾಯ್, ನೀ ಬೇಕ. ನೀ ಏನಂದಿ? ಹೆಣ್ಮಕ್ಳ ಮನಸ್ಸು ದೇವಸ್ಥಾನ. ನಮ್ಮ ಮನೆ ಒಂದು ಸ್ಟೇಜ್ನಾಗ ಹೇಳಿ, ಈ ಸ್ಟೇಜ್ ಮೇಲೆ ಹೇಳ್ತ ನೋಡ, ನಮ್ಮ ಹುಡುಗಾರ ಮನಸ್ಸು ಹೆಂಗ್ ಗೊತ್ತನ? ಅಗಸಿ ಬಾಗಿಲಿದ್ದಂಗ.
ಏ ರೀ, ಹುಡುಗರ ಮನಸ್ಸು ಅಗಸ್ಯ ಇದ್ದಂಗ.
ಏ ಹಂಗಿಲ್ಲ,
ಹುಡುಗರ ಮನಸ್ಸು ಒನ್ ವೇ ಹೈವೇ ಇದ್ದಂಗ, ಒಂದ ಗಾಡಿ ಹೈತೈತಿ ಅಲ್ಲಿ. ಅಗಸಿ ಬಾಗಿಲ ಹೋಗೋದ ಹೋಗೋದ.
ಎಲ್ಲಾರು
ಅಗಸಿ ಬಾಗಿಲ್ದಾಗ ಟಿಪ್ಪರ್, ಟ್ರ್ಯಾಕ್ಟರ್, ಲಾರಿ ಎಲ್ಲ ಹಾಕಿ ಹೋಗ್ಬಿಡ್ತಾವ, ಎಲ್ಲ ಹೋಗೋದ ಹೋಗೋದ.
ಒಂದ ಮಾತ್ನಾಗ ಹೇಳ್ಬೇಕಂದ್ರ ಇಲ್ಲಿಗೆ ವಾರ್ತಾಲಾಪ ಸಹ ಮುಕ್ತಾಯ ಆಯ್ತು.
ನೋಡ್ರಿ, ಏ ಎಲ್ಲ ಹೆಣ್ಮಕ್ಳು ಅದೇ ರೀತಿನೇ ಇರಂಗಿಲ್ಲ, ಎಲ್ರು ಎಲ್ಲ ಒಬ್ರು.
ಅಪ್ಪಿ ನಾವೆಲ್ಲಾರನ್ನ ಹೇಳಿಲ್ಲ, ನಾವೆಲ್ಲಾರು ಹೇಳಿಲ್ಲ.
ಮತ್ತೆ
ಕುಂಬಳಕಾಯಿ ಕಾಯಿಲೆ ಅಂದ್ರೆ ನೀ ಯಾಕೆ ಬೆನ್ ಬಡ್ಕೋತಿ?
ನೀ ಹೆಣ್ಮಕ್ಳ ಒಂದಿ, ನೀ ಹೆಣ್ಮಕ್ಳು ಅಂದೆ ಹೌದಲ್ಲ?
ಅಪ್ಪಿ ಮಕ್ಕಳು ಅಂತಾರ, ಎಷ್ಟು ಮಂದಿ ಮಕ್ಕಳು ನಿನಗಂತಾರ?
ಹಾ ಹಾ, ಎಷ್ಟು ಮಕ್ಳು ಅಂತಾರ, ಎಷ್ಟು ಮಂದಿ ಮಕ್ಕಳಲ್ಲ.
ಹ್ಞೂ ಅಂತಲ್ಲ ಮತ್ತ ಮಕ್ಕಳು ಅಂದ್ರೆ ಎಲ್ಲಾರು ಹಾಕಣ
ಹಂಗೆಂಗ ನಮಗ್ ಅಲ್ಲಿ ನೋಡ್ರಿ, ತಾಯಂದ್ರಿಗೆ ಅವ್ರು ಇವ್ರು ಅಂತ ಏನು ಇಲ್ಲ, ಎಲ್ರು ಮಕ್ಕಳೇ ಇದ್ದಂಗ ಬಿಡು.
ತಿಳ್ಕೊಂಡದ್ರಾಗ ಒಂದು ನಾಲೆಜ್ ಇರುತ್ತ ನೋಡವಿ.
ಹೇಳಪ್ಪಿ.
ಭಕ್ತರ ಕೈ ಮುಗಿದ್ರನ ದೇವರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ ಹಾ, ಮತ್ತ
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಅದೇ ರೀತಿ ಊರಾಗ ಸ್ಮಾರ್ಟ್ ಹುಡುಗಿರಿದ್ರೇನೆ ಹುಡುಗರಿಗೆ ಬೆಲೆ.
ನೀ ಸ್ಮಾರ್ಟ್ ಅದೇ ಅಂತ ಯಾವ ಹುಚ್ಚೊಳ ಮಗ ನೀನು.
ನನಗೆ ನಿನ್ನ ಮುಂದೆ ಪ್ರೂವ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನಿನ್ನ ಮುಂದೆ ಪ್ರೂವ್ ಮಾಡ್ಕೊಳ್ಳೋದು ಗೊತ್ತಿಲ್ಲ ನಾವ್ ಹೆಂಗದೀವಿ ಅಂತ ನಮಗ್ ಗೊತ್ತು.
ಈಗ ನೋಡಕ್ ಲೈಟಿಂಗ್ ಬೆಳಕಿಗೆ ಲಕ ಲಕ ಅಂತಾರಪ್ಪ.
ಏ.
ಕಾರ್ಯಕ್ರಮ ಮುಗಿದಿಂದ ಬಂದು ನೋಡ್ ಮಕ್ಕ ಹಸರು ಅಂತಿನ ಚಾಲು ಆಕೈತಿ.
ಏ ಏ, ಯಾವ ಅಂತ ಇಲ್ಲ, ಒರಿಜಿನಲ್ Beauty ಐತಿ ಇದು, ವಾಟರ್ ಪ್ರೂಫ್ ಐತಿ.
Thank you.
ನೀವೆಲ್ಲರೂ ಹಂಗೆ ಇರ್ತಾರೆ ಅನ್ಕೊಳ್ಳೋದು ತಪ್ಪು.